ಓಂ ಶ್ರೀ ಗುರುಭ್ಯೋ ನಮಃ. ಸಿಂಹರಾಶಿ ವಾರ ಭವಿಷ್ಯ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೆ. ಸಿಂಹರಾಶಿಯವರಿಗೆ ಕೆಲಸಗಳಲ್ಲಿ ಬಿಡುವಿಲ್ಲದೆ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಇರುತ್ತಾರೆ. ಸಿಂಹರಾಶಿಯವರಿಗೆ ಶತ್ರುಗಳು ಅವರ ಸುದ್ದಿಗೆ ಬರುವುದಿಲ್ಲ. ಸಿಂಹರಾಶಿಯವರು ಸ್ವಂತ ವ್ಯವಹಾರ ವ್ಯಾಪಾರ ಮಾಡುವವರಿಗೆ ಹೆಚ್ಚಿನ ಅನುಕೂಲತೆಗಳು ಹಾಗೂ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿಲ್ಲದೆ ಅನುಕೂಲಕರವಾದ ವಾರ ಇದಾಗಿರುತ್ತದೆ. ಹಾಗೂ ಸಿಂಹರಾಶಿಯವರು ಲಾಭಾಂಶಕ್ಕೋಸ್ಕರ ಹೆಚ್ಚಿನ ಕೆಲಸಗಳನ್ನು ಮಾಡುತ್ತಾರೆ. ಸಿಂಹರಾಶಿಯವರು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತದೆ. ಸಿಂಹರಾಶಿಯವರಿಗೆ ಈ ವಾರ ಹಣಕಾಸಿನ ಅನುಕೂಲತೆಗಳು ಕಂಡುಬರುತ್ತವೆ. ಹಾಗೂ ಸಿಂಹರಾಶಿಯವರು ಮಕ್ಕಳ ವಿಷಯಗಳಲ್ಲಿ ಖುಷಿಯಾದ ವಿಚಾರವಿರುತ್ತದೆ ಹಾಗೂ ಸಂತೋಷದಾಯಕವಾದ ಮಾತುಗಳಿರುತ್ತವೆ. ಸಿಂಹರಾಶಿಯವರು ಇಬ್ಬರೂ ಸೇರಿ ಪಾರ್ಟ್ನರ್ಶಿಪ್ ವ್ಯವಹಾರ ವ್ಯಾಪಾರ ಮಾಡುವವರಿದ್ದರೆ ಕೆಲಸಗಳಲ್ಲಿ ಬಹಳ ಅನುಕೂಲತೆಗಳು ಇವೆ. ಹಾಗೆಯೇ ಸಿಂಹರಾಶಿಯವರಿಗೆ ಮಾಡುವ ಎಲ್ಲ ಒಳ್ಳೆಯ ಕೆಲಸಗಳಲ್ಲಿ ದೇವರ ದಯೆಯಿದ್ದು ವಿಜಯವನ್ನು ಕರುಣಿಸುತ್ತಾನೆ. ಸರ್ಕಾರಿ ಕೆಲಸದ ಉದ್ಯೋಗ ಮಾಡುವವರಿಗೆ ಹೆಚ್ಚಿನ ಜವಾಬ್ದಾರಿಗಳು ಇರುತ್ತವೆ. ಕೆಲಸ ಕಾರ್ಯಗಳು ಬಹಳ ಒತ್ತಡದಿಂದ ಕೂಡಿರುತ್ತವೆ. ಹಾಗೆಯೇ ಮೇಲಾಧಿಕಾರಿಗಳ ಒತ್ತಡಗಳು ಒತ್ತಡಗಳು ಕೂಡ ಇರುತ್ತವೆ. ಇವೆಲ್ಲ ಒತ್ತಡಗಳಿಂದ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನವಿರಲಿ. ಸಿಂಹರಾಶಿಯವರು ಓದುವ ವಿದ್ಯಾರ್ಥಿಗಳಿಗೆ ಅನುಕೂಲವಿದೆ, ತೊಂದರೆಗಳಿಲ್ಲ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಈ ವಾರ ಮಿಶ್ರ ಫಲವಿದೆ. ಸರ್ವೇ ಜನ ಸುಖಿನೋ ಭವಂತು.